ಒಂದು ಗಿಡ ಬೆಳಿಲಿಕ್ಕೆ ಮೇನ್ ಜಡ ಜಡ ಗಟ್ಟಿ ಕರೆಕ್ಟಾಗಿ ಬೆಳೆದ್ರೆ ಗಿಡ ನಮ್ಮ ಸಮೃದ್ಧಿಯಾಗಿ ಬೆಳೆಯುತ್ತೆ. ಹಾಗೆ ನಮ್ಮ ಮೋದಿಯವರು ಗಟ್ಟಿಯಾಗಿ ನಿಂತಿದ್ದಕ್ಕೆ ಆ ನಮ್ಮ ಗಿಡ ಎಲ್ಲ ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇದೆ.
ನೋಡಿ, ಜನರು ಈಗ ಶಾಣೆ ಇದ್ದಾರೆ, ಎಲ್ಲರೂ ಜನರಿಗೆ ಈಗ ಅರ್ಥ ಆಗ್ತಾ ಇದೆ. ಮೊದಲೆಲ್ಲ ಅದಿತ್ತು, ಅದು ಏನೋ ಇವ್ರೇನೋ ಒಂದು ಜಾತಿ ವಿಷ ಬೀಜವನ್ನು ಬಿತ್ತಿದ ತಕ್ಷಣ ಒಂದು ರೀತಿ ಒಡೆಯುವಂಥ ಕೆಲಸ ಆಗ್ತಿತ್ತು. ಈಗೆಲ್ಲ ಜನರಿಗೆ ಅರ್ಥ ಆಗ್ತಾ ಇದೆ, ಜನರೆಲ್ಲರೂ ಕೂಡ ಪ್ರಬುದ್ಧರಿದ್ದಾರೆ.
ರಾಜಕಾರಣಿ ಪ್ರಬುದ್ಧವಾಗಿದ್ದರೆ ನಮ್ಮ ದೇಶ ಎಲ್ಲಿ ಕರ್ಕೊಂಡು ಹೋಗ್ಬೋದು ಅನ್ನೋದು ಮೋದಿ ಕಾರಣ.
ಅವರಲ್ಲಿ ಕೂಡ ಅವರವರೇ ಹೊಡೆದಾಡುವಂತಹ ಕೆಲಸಗಳು ನಡೀತಾ ಇದೆ. ಭಾರತ ಯಾವತ್ತೂ ಆ ಕೆಲಸಕ್ಕೆ ಕೈ ಹಾಕಿಲ್ಲ.
ನಾವು ಹಿಂದೂಗಳು ಒಂದಾದರೆ ಒಂದಾಗಿ ಇದ್ದರೆ ಸಾಕು, ನಾವು ದೇಶ ಕಾಪಾಡ್ಬೋದು, ಮಂದಿರ ಕಾಪಾಡ್ಬೋದು. ಹಿಂದೂಗಳು ಒಂದಾಗಲಿ ಅಂದ್ರೆ ಆಗೋದಿಲ್ಲ ಯಾವುದೇ ಸಲ.
ಒಂದು ಆಡಳಿತ ಪಕ್ಷ ಮತ್ತು ಒಂದು ವಿರೋಧ ಪಕ್ಷ ಎರಡೂ ಇದ್ದಾಗ ಮಾತ್ರ ಒಂದು ಪ್ರಜಾಪ್ರಭುತ್ವ ಮುಂದೆ ಹೋಗುವಂತಹ ಕೆಲಸ ಆಗ್ತದೆ. ಇಲ್ಲ, ನಾವು ಕೂಡ ಈಗ ಸುಮಾರು ಇಪ್ಪತ್ತು ವರ್ಷದಿಂದ ಎಂ ಪಿ ಆಗಿ ಕೆಲಸ ಮಾಡ್ತಿರೋದು ನೋಡ್ತಾ ಇದ್ದೀವಿ. Narendra Modi ನೇತೃತ್ವದಲ್ಲಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ನಮ್ಮ ಬೈಪಾಸ್ ರೋಡ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಆಮೇಲೆ ರೈಲ್ವೆ ಮೇಲ್ದರ್ಜೆಗೆ ಸೇರಿಸುವಂಥದ್ದು ಇರ್ಬೋದು, ಇನ್ನೂ ಅನೇಕ ನಮ್ಮ ರಾಜ ಗ್ರೌಂಡ್ ಇರ್ಬೋದು, ಇನ್ನೂ ಅನೇಕ ಕೆಲಸಗಳನ್ನು ನಾವು ನೋಡಿದ್ದೇವೆ. ಒಳ್ಳೆ ಮೇಲ್ದರ್ಜೆಗೆ ಏರಿಸುವಂಥ ಕೆಲಸ ಮಾಡಿದ್ದಾರೆ. ನಮಗೂ ಕೂಡ ನಾಲ್ಕನೇ ಬಾರಿಗೂ ಕೂಡ, ಕ್ಷಮಿಸಿ, ಐದನೇ ಬಾರಿಗೂ ಕೂಡ ಅವರೇ ಎಂ ಪಿ ಆಗಿ ಆರ್ ಆರಿಸ್ಬೇಕಂತ ಅವ್ರು ಇಲ್ಲ, ಅದು ನಮ್ಮದು ಮೊದಲಿಂದನೂ ಅವ್ರದ್ದೇ ಇರುವಂತಹ ಸ್ಲೋಗನ್ ಅದು. ನಾವೆಲ್ಲರನ್ನೂ ದೇಶ ಅಂದರೆ ಭಾರತೀಯ ಒಂದೂರ ನಲ್ವತ್ತು ಕೋಟಿ ಜನರನ್ನು ಎಲ್ಲರನ್ನೂ ಕರ್ಕೊಂಡು ಹೋಗಬೇಕು, ಸರ್ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅನ್ನುವಂತಹ ಸ್ಲೋಗನ್ ಕೂಡ ಅವರು ಈಗಾಗಲೇ ಮೊದಲೇ ಹೇಳಿದ್ದಾರೆ. ಹೀಗಾಗಿ ಎಲ್ಲರನ್ನೂ ಕರೆದುಕೊಂಡು ಹೋಗುವಂತಹ ವಿಚಾರಧಾರೆ ಅವರಲ್ಲಿದೆ. ಹೀಗಾಗಿ ಅವರನ್ನೇ ಬೆಂಬಲಿಸಿ ಅವರನ್ನೇ ಮುಂದಿನ ಪ್ರಧಾನಮಂತ್ರಿಯನ್ನಾಗಿ ಮಾಡ್ಬೇಕಂತ. ನೋಡಿ, ಜನರು ಈಗ ಶಾಣೆ ಇದ್ದಾರೆ, ಎಲ್ಲರೂ ಜನರಿಗೆ ಈಗ ಅರ್ಥ ಆಗ್ತಾ ಇದೆ. ಮೊದಲೆಲ್ಲ ಅದಿತ್ತು, ಅದು ಏನೋ ಇವ್ರೇನೋ ಒಂದು ಜಾತಿ ವಿಷ ಬೀಜವನ್ನು ಬಿತ್ತಿದ ತಕ್ಷಣ ಒಂದು ರೀತಿ ಒಡೆಯುವಂತಹ ಕೆಲಸ ಆಗ್ತಿತ್ತು. ಈಗೆಲ್ಲ ಜನರಿಗೆ ಅರ್ಥ ಆಗ್ತಾ ಇದೆ, ಜನರೆಲ್ಲರೂ ಕೂಡ ಪ್ರಬುದ್ಧರಿದ್ದಾರೆ. ಎಲ್ಲ ವಿಚಾರ ಮಾಡಿ ಯಾರನ್ನ ಆರಿಸ್ತಾ ಇರಬೇಕು ಅನ್ನೋಂಥದ್ದು ಈಗಾಗಲೇ ದೇಶದ ಜನರನ್ನ ನಿರ್ಧರಿಸಿದ್ದಾರೆ. ಮುಂದಿನ ದಿವಸದೊಳಗೂ ಕೂಡ ಅವರೇ ಅಲ್ಲಿ ಪ್ರಧಾನಿಯನ್ನಾಗಿ ಮಾಡುವಂತಹ ಕೆಲಸ ಜನರು ಮಾಡ್ತಾರೆ. ನೋಡ್ರಿ, ಇವತ್ತು ನಾವು ಇಡೀ ಜಗತ್ತಿನಾದ್ಯಂತ ನೋಡಿದಾಗ ಅವರಲ್ಲಿ ಕೂಡ ಅವರವರೇ ಹೊಡೆದಾಡುವಂತಹ ಕೆಲಸಗಳು ನಡೀತಾ ಇದೆ. ಭಾರತ ಯಾವತ್ತೂ ಆ ಕೆಲಸಕ್ಕೆ ಕೈ ಹಾಕಿಲ್ಲ. ಮತ್ತು ಅಲಿಪ್ತ ನೀತಿ ಅಂದರೆ ನಾವು ಯಾವುದೇ ಯುದ್ಧದ ಒಳಗಡೆ ಭಾಗಿಯಾಗೋದಿಲ್ಲ, ನಮ್ಮ ಮೇಲೆ ಯುದ್ಧ ಆಗ್ಲಿಕ್ಕೆ ಬಿಡುವಂತಹ ನೀತಿಯನ್ನು ನಾವೆಲ್ಲ ಭಾರತೀಯರು ಇವತ್ತಿನ ಮೊದಲು ಕೂಡೆಯಿಂದನೂ ಅನುಸರಿಸ್ತಾ ಇದ್ದಾರೆ. ಹೀಗಾಗಿ ಜನರು ಅವರವರೇ ಹೊಡೆದಾಡ್ಕೊಂಡು ಸಾಯುವಂಥ ಕೆಲಸ ಆಗ್ತಾ ಇದೆ. ನಮ್ಮ ದೇಶದಲ್ಲಿ ಆ ವ್ಯವಸ್ಥೆ ಇಲ್ಲ. ಎಲ್ಲರನ್ನೂ ಕರೆದುಕೊಂಡು ಹೋಗಬೇಕು, ಎಲ್ಲರೂ ಒಗ್ಗಟ್ಟಾಗಿ ದೇಶವನ್ನು ಮುನ್ನಡೆಸಬೇಕು ಅನ್ನೋಂತಹ ವಿಚಾರಧಾರೆಯನ್ನು ಇಟ್ಕೊಂಡು ನಮ್ಮ Narendra Modi ನೇತೃತ್ವದಲ್ಲಿ ನಾವು ದೇಶವನ್ನು ಮುನ್ನಡೆಸ್ತಾ ಇದ್ದೀವಿ. ಅಲ್ರಿ, ಇದು ಹಾಸ್ಯಾಸ್ಪದ, ನನಗೆ ಹೇಳಿಕೆ ನಗು ಬರ್ತದೆ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೆಂಗಿರ್ಬೇಕಂದ್ರೆ ಒಂದು ಆಡಳಿತ ಪಕ್ಷ ಮತ್ತು ಒಂದು ವಿರೋಧ ಪಕ್ಷ ಎರಡೂ ಇದ್ದಾಗ ಮಾತ್ರ ಒಂದು ಪ್ರಜಾಪ್ರಭುತ್ವ ಮುಂದೆ ಹೋಗುವಂತಹ ಕೆಲಸ ಆಗ್ತದೆ. ಆದರೆ ಯಾವ ರೀತಿ ಅವರು ಬೌದ್ಧಿಕ ದಿವಾಳಿತನವನ್ನು ಅಂದ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಏನು ಏನು ಮಾತಾಡ್ಬೇಕು ಅನ್ನುವಂಥದ್ದು ಅರ್ಥ ಆಗ್ತಾ ಇಲ್ಲ. ಸರ್ಕಾರ ಎಲ್ಲಿ ತಪ್ಪು ಮಾಡ್ತಾ ಇದೆ ಅಲ್ಲಿ ಕಿವಿ ಹಿಂಡುವಂಥ ಕೆಲಸ ಮಾಡಲಿ, ಕೆಲಸ ಚೆನ್ನಾಗಿ ಮಾಡ್ತಿರೋಂತಾಗ ಶಬಾಷ್ಗಿರಿ ಅಂತ ಮಾಡುವಂತಹ ಕೆಲಸವನ್ನು ಮಾಡಬೇಕು. ಆದರೆ ಇವತ್ತು ಅವ್ರ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಅವರಲ್ಲಿ ಬೌದ್ಧಿಕ ದಿವಾಳಿತನ ಪೂರಾ ಹೋಗ್ಬಿಟ್ಟಿದೆ. ಹೀಗಾಗಿ ಜನರು ಕೂಡ ಅದನ್ನು ಗಮನಿಸ್ತಾ ಇದ್ದಾರೆ. ಹೀಗಾಗಿ ವಿರೋಧ ಪಕ್ಷದ ಸ್ಥಾನ ಇಲ್ಲಾರ್ದಂಥ ಸ್ಥಿತಿ ಒಳಗೆ ಇವತ್ತು ಅವರು ಇದ್ದಾರೆ. ಅದಕ್ಕಾಗಿ ನಾವು ಅವ್ರಿಗೆ ಏನು ಹೇಳೋದು, ಬೌದ್ಧಿಕ ದಿವಾಳಿತನವನ್ನು ಕಳ್ಕೊಂಡಿದ್ದಾರೆ, ಅದನ್ನು ಉನ್ನತಿ ಪಡಿಸ್ಕೋಬೇಕು ಅನ್ನುವಂಥದ್ದು ಮಾತ್ರ ಹೇಳ್ತಾರೆ.
ಎರಡು ಸಾವಿರದ ಹದಿನಾಲ್ಕರ ಮುಂಚಿಂದ ಹೇಳಬೇಕಂದ್ರೆ ನಮ್ಮ ದೇಶದ ಪರಿಸ್ಥಿತಿ ಒಂದು ಮಟ್ಟಕ್ಕೆ ಇರಲಿಲ್ಲ. ಎದಕ್ಕಂದ್ರೆ ಅದಕ್ಕೆಲ್ಲ ಕಾರಣ ರಾಜಕಾರಣ. ಬದಲಾವಣೆ ಎಲ್ಲ ಇಡೀ ದೇಶ ಜನ ನೋಡ್ತಾ ಇದ್ದಾರೆ. ಇಡೀ ಬಡ ಕುಟುಂಬದಿಂದ ಹಿಡಿದು ಶ್ರೀಮಂತರ ತನಕ ಎಲ್ಲರೂ ನೆನೆಸ್ತಾ ಇರೋದು ಮೋದಿಯವ್ರಿಗೆ. ಕಾರಣ ರಾಜಕಾರಣಿ ಪ್ರಬುದ್ಧವಾಗಿದ್ದರೆ ನಮ್ಮ ದೇಶ ಎಲ್ಲಿಗೆ ಕರ್ಕೊಂಡು ಹೋಗ್ಬೋದು ಅನ್ನೋದು ಮೋದಿ ಕಾರಣ. ಅವರು ಸಮಗ್ರವಾಗಿ ಹಂಗೆ ಒಬ್ಬರು ಎಲ್ಲರೂ ಕೂಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ದೇಶಕ್ಕೆ, ನಮ್ಮ ಎಲ್ಲ ರಾಜ್ಯಗಳಿಗೆ ಏನೇನು ಬೇಕು ನಿಮಗೆ, ಏನೇನಿಲ್ಲ, ಪ್ರತಿಯೊಂದು ರಾಜ್ಯಕ್ಕೆ ಹೋಗಿ ಅವರ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಅಲ್ಲಿ ಏನು ಕಡಿಮೆ ಇದೆ, ಅಲ್ಲಿ ನಾವು ಏನು ಮಾಡ್ಬೋದು, ಅದೆಲ್ಲ ವಿಷಯ ನೋಡಿಕೊಂಡು ಅವರು ಹೋಗ್ತಾ ಇದ್ದಾರೆ, ದೇಶಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಎರಡು ಸಾವಿರದ ಹದಿನಾಲ್ಕರ ಮುಂಚೆ ಏನು ರಾಜಕಾರಣಿಗಳು ಇದ್ದರು ಅದು ನಮ್ಗೆ ಅದ್ರ ಬಗ್ಗೆ ಸ್ಟಡಿ ಮಾಡಲಿಲ್ಲ. ಮೋದಿಯವರು ಏನು ನೋಡ್ಕೋತಾ ಇದ್ದಾರೆ ಆ ಥರ ಅವ್ರು ನೋಡಲಿಲ್ಲ, ಆ ದೃಷ್ಟಿಲೇ ನೋಡಲಿಲ್ಲ ಅಷ್ಟೇ. ಭ್ರಷ್ಟಾಚಾರ ಅದೇ ಸರ್, ಅವರು ಮುಂಚೆ ಎರಡು ಸಾವಿರದ ಹದಿನಾಲ್ಕಕ್ಕೆ ಬಂದಾಗೆ ಹೇಳಿದರು, ನಾ ಖಾವುಂಗ ನಾ ಖಾನೆ ದೂಂಗ. ಹಾಗೆ ಅವರು ಅನುಯಾಯಿಗಳನ್ನು ಹಾಗೆ ನಡ್ಸ್ಕೊಂಡ್ರು. ನಮ್ಮ ಪ್ರಧಾನಮಂತ್ರಿಗಳು ಈ ಈ ಥರ ಇದ್ದಾರೆ ಅಂದರೆ ನಮ್ಮ ಒಂದು ಗಿಡ ಬೆಳಿಲಿಕ್ಕೆ ಮೇನ್ ಜಡ ಜಡ ಗಟ್ಟಿ ಕರೆಕ್ಟಾಗಿ ಬೆಳೆದ್ರೆ ಗಿಡ ನಮ್ಮ ಸಮೃದ್ಧಿಯಾಗಿ ಬೆಳೆಯುತ್ತೆ. ಹಾಗೆ ನಮ್ಮ ಮೋದಿಯವರು ಗಟ್ಟಿಯಾಗಿ ನಿಂತಿದ್ದಕ್ಕೆ ಆ ನಮ್ಮ ಗಿಡ ಎಲ್ಲ ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇದೆ. ಅವರೇ ಅಳಗಾಡ್ತಿದ್ರೆ, ಬುಡ ಅಳಗಾಡ್ತಿದ್ರೆ ಉದ್ಧಾರ ಹೇಗಾಗುತ್ತೆ ಹೇಳಿ, ಗಿಡನೇ ಬೆಳೆದಿಲ್ಲ. ಹಾಗೆ ನಮ್ಮ ಮೋದಿಯವರು ನಮ್ಮ ದೇಶಕ್ಕೆ ಬುಡ ಇದ್ದಂಗೆ, ಅವ್ರು ಬುಡ ಆಗಿ ನಿಂತಿದ್ದಾರೆ ಅಂತ ಹೇಳಿ ನಮ್ಮ ದೇಶ ನಿಂತಿದೆ ಇವತ್ತು. ಮುಂಚೆ ನೀವು ನೋಡಿರ್ಬೇಕು, ಪರ್ಕಿಯರ್ ದಾಳಿ ನಮ್ಮ ದೇಶಕ್ಕೆ ಎರಡು ಸಾವಿರ ಎರಡು ಸಾವಿರ ವರ್ಷ ವರ್ಷಗಳ ಹಿಂದಿಂದ ನೋಡ್ರಿ ನೀವು ಎಷ್ಟು ಜನ ದಾಳಿ ಮಾಡಿದ್ರೆ. ಈಗ ಅವ್ರು ದಾಳಿ ಮಾಡೋ ಪರಿಸ್ಥಿತಿ ನೋಡಿ, ಈಗ ನಮ್ಮ ಭಾರತದ ಪರಿಸ್ಥಿತಿ ಆಗಿದೆ. ಮತ್ತು ಎಲ್ಲರದು ಹಾಗೆ ನಮ್ಗೆ ನಮ್ಮ ಐದುನೂರು ವರ್ಷದ ಈಗ ನೋಡಿ, ಮೊನ್ನೆ ಮೊನ್ನೆ ಆಗಿದ್ದ ಘಟನೆಗೆ ರಾಮ ಮಂದಿರ ಘಟನೆ ತಗೊಳ್ಳಿ, ಐದುನೂರು ವರ್ಷದಿಂದ ಎಷ್ಟೋ ಜನ ಲಕ್ಷಗಟ್ಟಲೆ ಜನ ಅದಕ್ಕೆ ಜೀವ ಬಲಿದಾನ ಕೊಟ್ಟರು. ಅದು ಬಂದಿದ್ದು ಯಾರು ಎರಡು ಸಾವಿರದ ಹದಿನಾಲ್ಕು ನಂತರ ಆಯ್ತು ಅದು. ರಾಮ ಮಂದಿರ ಎಷ್ಟು ಜನ ಅದಕ್ಕೆ ಬಲಿ ಕೊಟ್ಟಿದ್ದಾರೆ. ಬರೀ ಮೋದಿಯವರು ಒಂದು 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 ಮಾತು ಹೇಳಿದರು, ಅದಕ್ಕೆ ನಿಮ್ಗೆ ಎಷ್ಟು ಸಾಕ್ತದೆ ಒಂದು ರೂಪಾಯಿ ಆದರೂ ದಣಿ ಕೊಡಿ ಅಂತ ಹೇಳಿ. ಎಷ್ಟು ಬೇಕಾಯ್ತು ಅವ್ರಿಗೆ, ಎಷ್ಟು ಬಂತು ದುಡ್ಡು, ಅದ್ರ ಬರೀ ಬ್ಯಾಂಕ್ನಲ್ಲಿ ಇಟ್ಟಿದ್ದು ಬಡ್ಡಿಲೇ ಮಂದಿರ ರೆಡಿ ಆಗಿಬಿಡ್ತು. ಹಾಗಾಗಿ ಅವರು ನಮ್ಮ ನಮ್ಮ ದೇಶದಲ್ಲಿ ಇಂಥ ಪ್ರಧಾನಮಂತ್ರಿ ಇರೋದ್ರಾಗ ನಮ್ಮ ದೇಶ ಅಂತಲ್ಲ, ಇಂಥದ್ದು ಯಾವುದೇ ದೇಶದಲ್ಲಿ ಇಂಥ ವ್ಯಕ್ತಿ ಬಂದರೂ ಅದು ಅಭಿವೃದ್ಧಿ ಆಗ್ಲಿಕ್ಕೆ ಗ್ಯಾರಂಟಿ ಅಂಥ ರಾಜಕಾರಣಿಗಳೇ ಕಾರಣ. ಹಾಗಾಗಿ ನಮ್ಮ ಮುಂದಿನ ಬರುವಂಥ ಲೋಕಸಭಾ ಎಲೆಕ್ಷನ್ಗೆ ಮೋದಿಯವ್ರ ಕೈ ಜೋಡಿಸ್ಬೇಕಂತ ನಮ್ಮ ದೇಶದ ಜನಗೆ ಇದೇ ಒಂದು ನಾವು ಬೇಡ್ಕೊಳ್ಳೋದು, ಮತ್ತೇನಿಲ್ಲ. ಬೋಲೋ ಭಾರತ್ ಮಾತಾ ಕಿ ಜೈ. ಅವ್ರಿಗೆ ತಲೆಯಲ್ಲಿ ಮುಂಚೆಯಿಂದ ಹಾಕಿರೋದು ಅದೇ. ಈಗ ನೀವು ಮಗು ಹುಟ್ಟಿದಾಗಿಂದ ಅ ಆ ಕಳ್ಸಿದ್ರೆ ಆ ಕಲಿಯುತ್ತೆ, ಎ ಬಿ ಸಿ ಡಿ ಕಲಿಸಿ ಎ ಬಿ ಸಿ ಡಿಯಿಂದ ಕಲಿಯುತ್ತೆ. ಹಾಗೆ ಅವ್ರು ಹುಟ್ಟಿದಾಗಿಂದ ಅವರು ತಲೆಯಲ್ಲಿ ಬೀಜ ಹಾಕಿಬಿಟ್ಟಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ಮುಂಚೆ ಏನು ಸರ್ಕಾರಗಳು ಇದ್ದು ಅವ್ರು ಬರೀ ಅದು ಬೀಜ ಹಾಕಿಬಿಟ್ಟಿದ್ದಾರೆ, ಸೆಕ್ಯುಲರಿಸಮ್ ರಾಷ್ಟ್ರ ಅಂತ ಹೇಳಿ. ಹಾಗಾಗಿ ಅದು ನಾವು ಏನು ನಾವು ಬೀಜ ಹಾಕ್ತೇವಲ್ಲ ಅದೇ ಬೆಳೆಯುತ್ತೆ. ನಾವು ನಾವು ಈಗ ಹಿಂದೂ ಅಂತೇಳಿ ಒಂದು ಮಗು ಯಾವುದೋ ಹುಟ್ಟಿದ ತಕ್ಷಣ ಒಂದು ನೀ ಈ ಥರ ಅಪ್ಪ ಇದೇ ಥರ ಬೆಳಿಬೇಕು, ನಾವು ಏನು ತಂದೆ ತಾಯಿ ಅದಕ್ಕೆ ಬೆಳೆಸ್ತೇವೆ ಆ ಥರ ಬೆಳೆಯುತ್ತೆ. ಈಗ ನೀವು ಅದೇ ಥರ ಬೆಳೆಸಿದ್ರೆ ಅದೇ ಹೇಳ್ಕೊಂಡು ಬೆಳೀತಾರೆ. ಈಗ ನೋಡ್ರಿ, ಅವರು ಮುಸ್ಲಿಂ ಹುಡುಗರೇ ಹೇಳ್ತಾ ಇದ್ದಾರೆ ಈಗ ಏ ನಮ್ಮ ಗೌರ್ಮೆಂಟ್ ಬರಲಿ, ನಾವು ಮತ್ತೆ ನಾಶ ಮಾಡ್ತೇವೆ ನಾಶ ಮಾಡ್ತೇವೆ. ಅವರು ಅನುಯಾಯಿಗಳು ಹೇಳಬೇಕಾಯ್ತಲ್ಲ, ಈ ಥರ ಹೇಳ್ಬಾರ್ದು. ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಮೊನ್ನೆ ಪೇಜಾವರ ಶ್ರೀ ಸ್ವಾಮಿಯವ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಹಿಂದೂಗಳು ಒಂದಾದರೆ ಒಂದಾಗಿ ಇದ್ದರೆ ಸಾಕು, ನಾವು ದೇಶ ಕಾಪಾಡ್ಬೋದು, ಮಂದಿರ ಕಾಪಾಡ್ಬೋದು. ಹಿಂದೂಗಳು ಒಂದಾಗಲಿ ಅಂದ್ರೆ ಆಗೋದಿಲ್ಲ ಯಾವುದು. ಹಾಗಾಗಿ ನಮ್ಮ ದೇಶದಲ್ಲಿ ಎಲ್ಲರೂ ಒಂದೇ. ಈಗ ಮುಸ್ಲಿಂ ಜನನೂ ಹೇಳ್ತಾ ಇದ್ದಾರೆ ನಮಗೆ, ಏ ನೀವು ಮಂದಿರ ಚಲೋ ಆಯಿತು, ಎಲ್ಲ ಆಯ್ತು, ಒಂದಾಗಿದ್ದರೆ ಎಲ್ಲ ಒಂದಾಗಿರುತ್ತೆ. ಅವ್ರಿಗೇನು ಬೇಕು ಅವ್ರು ತೋತಾ ಇದ್ರು, ನಮ್ಗೇನು ಬೇಕು ನಮ್ಗೆ ತೋತಾ ಇದ್ದೇವೆ. ನೀವು ಇವರು ರಾಜಕಾರಣಿಗಳು ಅವ್ರ ತಲೆಯಲ್ಲಿ ತುಂಬಿ ಈ ಥರ ಸ್ಟೇಟ್ಮೆಂಟ್ ಕೊಟ್ಟರೆ ಅವ್ರು ನಿಂದಿರ್ಸ್ಬೇಕಲ್ಲ, ಅವ್ರ ಕೈಯಲ್ಲಿ ಇರುತ್ತೆ. ಅಧಿಕಾರ ಸಲುವಾಗಿ ಈ ಥರ ನಾಚಿಕೆಗೇಡ ಸ್ಟೇಟ್ಮೆಂಟ್ಗಳು ಕೊಡಬಾರ್ದು ರೀ. ಹಾಗಾಗಿ ಈ ಥರ ಅವ್ರಿಗೆ ತಲೆ ಬಾಗುವಂಥ ಕೆಲಸ ಮಾಡಿಸ್ಬೇಕಂದ್ರೆ ನಮ್ಮ ನಾಳೆ ನಮ್ಮ ಮೋದಿಯವರು ಬರಲೇಬೇಕು. ಅಂಥ ರಾಜಕಾರಣಿಗಳು ನಮ್ಮಲ್ಲಿ ಇದ್ದಾರೆ, ಅವ್ರ ಸಪೋರ್ಟ್ ಇಲ್ಲ ಅಷ್ಟೇ. ನಮ್ಮಂಥ ವೋಟರ್ಸ್ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ, ನಾಳೆ ನಮ್ಮ ದೇಶ ಮತ್ತೆ ಸುಭದ್ರಾಗಿ ಉಳಿಯುತ್ತೆ, ಇಡೀ ಭಾರತದಲ್ಲಿ ವಿಶ್ವಗುರು ಆಗಲಿಕ್ಕೆ ಕಾರಣ ಆಗುತ್ತೆ. ಹಾಗೆ ನಮ್ಮದು ಇದೇ ಒಂದು ಅಭಿಪ್ರಾಯ ಸರ್.
Narendra Modi ರೀ.
ಈಗ ಧಾರವಾಡ ಜಿಲ್ಲೆ ಸಂಸದರಂತ ಪ್ರಹ್ಲಾದ್ ಜೋಶಿ ಅವ್ರ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ?
ಎಲ್ಲ ಚಲೋ ಅದ ರೀ, ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ರಸ್ತೆಗಳೆಲ್ಲ ಇಂಪ್ರೂವ್ಮೆಂಟ್ ಇದೆ, ಚಲೋ ಇದೆ, ಕಾರ್ಯಗಳು ಚಲೋ ಆಗ್ತಾಯಿದೆ.
ಚಲೋ ಅದ.
ಇಲ್ಲ ಯಾಕಂದ್ರೆ ಕಾರ್ಯ ಚಲೋ ಆಗ್ತಾಯಿದೆ ಅಂದರೆ ಅವರೇ ಮುಂದೆ ಮಾಡ್ಕೊಂಡು ಹೋಗೋದು ಒಳ್ಳೇದು ಅನಿಸ್ತದೆ. ಯಾರು ತಂದರೂ ಅಂಥವು ಯಾರಿಲ್ಲ, ಯಾಕಂದರೆ ದೇಶ ಪ್ರಗತಿ ಕಡೆ ಹೊಂಟೈತಿ ಈಗ. ಆ ಲೆಕ್ಕ ನೋಡಿ ನಾವು Narendra Modi ನ ಮತ್ತೆ ಎಲ್ಲ ನೋಡಿರಿ, ಜಗತ್ತಿನ ಇಂಡಿಯಾ ಕಡೆ ನೋಡಾತ ಈಗ.
ಪ್ರಗತಿ ಅಂದ್ರೆ ಯಾವ ಥರ?
ಮೊದ್ಲು ಈ ಥರ ಇದ್ದಿದ್ದಿಲ್ಲ, ಈ ಇಡೀ ವಿಶ್ವವೇ ಇಂಡಿಯಾ ಕಡೆ ನೋಡತೈತಿ. ಆ ನಮೂನಿ ಪ್ರಧಾನಮಂತ್ರಿ ಯಾರೂ ಮಾಡಿಲ್ಲ.
ಈ ಭಾರತದ ಅಭಿವೃದ್ಧಿನ ಯಾವ ಥರ ನೋಡ್ತೀರಿ ನೀವು?
ಎಲ್ಲ ನೋಡತ್ತಾರೆ, ಪ್ರತಿಯೊಂದು ಜನ ನೋಡತ್ತೈತಲ್ಲ ರೀ.
ಯಾವ ಥರ ಅಭಿವೃದ್ಧಿ ನಿಮ್ಮ ಕಣ್ಣೊಳಗೆ ಯಾವ ಥರ ನೋಡ್ತೀರಿ?
ಇನ್ನು ನಮ್ಮ ನಮ್ಮ ಕಡೆ ಎಲ್ಲ ಕಡೆ ಎಲ್ಲ ಕಡೆ ಎರಡು ಸಾವಿರದ ಹದಿನಾಲ್ಕನೇ ಮತ್ತೆ ಇವು ಐದು ವರ್ಷದಲ್ಲಿ ಮತ್ತೆ ಭಯಂಕರ ಇಂಪ್ರೂವ್ಮೆಂಟ್ ಆಗಿದೆ.
ಎರಡ್ ಸಾವಿರದ ಹದಿನಾ ಈಗ ಎರಡ್ ಸಾವಿರದ ಹದಿನಾಲ್ಕರ ಮೊದಲು, ಹದಿನಾಲ್ಕರ ನಂತರ
ಎಲ್ಲ ಕಡೆ ನೋಡ್ತಿದ್ರೆ ಎಲ್ಲ ಎಲ್ಲ ಕಡೆ ಇಂಡಿಯಾ ಇಂಪ್ರೂವ್ಮೆಂಟ್ ಇದೆ, ಎಲ್ಲ ಇದೆ, ಎಲ್ಲ ಕಡೆ ಜಗತ್ತೇ ನಮ್ಮ ಕಡೆ ನೋಡ್ತಾ ಇದೆ.
ಇಂಪ್ರೂವ್ಮೆಂಟ್ ಆಗಿದೆ.
ನಾವು Narendra Modi ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕನ್ನೋದು ಆಸೆ.
ಕೆಲಸ ಮಾಡ್ಯಾರ, ಇಲ್ಲ ಅನ್ನಂಗಿಲ್ಲ. ಮತ್ತು ಚೇಂಜ್ನು ಆಗಬೇಕಿಲ್ಲ, ಬೇರೆನೂ ಆಗಬೇಕು. ಎಲ್ಲರಿಗೂ ಒಬ್ಬರಿಗೆ ಒಬ್ಬರಿಗೆ ಚಾನ್ಸ್ ಕೊಟ್ಟರೆ ಹಂಗೆ. ರೋಡ್ ಗೀಡ್ ಎಲ್ಲ ಚಲೋ ಐತಿ, ರೋಡ್ಗೆ ಏನು ಪ್ರಶ್ನೆ ಇಲ್ಲ. ಹ್ಞೂ ಖರ್ಗೆ ಅವ್ರದ್ದು ಇದು ಆದರೆ ಚಲೋ ಆಗ್ತೈತಿ. ಹ್ಞೂ.
ಮೋದಿ ಕೆಲಸ ಚಲೋ ಮಾಡ್ಯಾನ.
ಮೋದಿಜಿ ಕೆಲಸ ಚಲೋ ಮಾಡಿ.
ಹಾಂ, ಕೇಂದ್ರ ಒಳಗೆ ಅವನ ಬರಬೇಕು. ಅವರ ಯಾಕಂತೇಳಿ ಅವ್ರು ಆ ಟೈಪ್ ಕೆಲಸ ಮಾಡಿ ಮಾಡ್ಯಾರ, ಅವರ ಬೇಕು.
ಹ್ಮ್
ಈಗೇನಿಲ್ಲ, ಮೋದಿ ಬಂದಾಗಲಿಂದ ಏನಿಲ್ಲ, ಎಲ್ಲ ಭ್ರಷ್ಟಾಚಾರ ಕಡಿಮೆ ಆಗೈತಿ, ಕಡಿಮೆ ಆಗೈತಿ, ಅಭಿವೃದ್ಧಿನೂ ಆಗೈತಿ.
ಕಡಿಮೆ ಆಗೈತಿ.
ಆ ಉದ್ದೇಶಕ್ಕೆ ತೊಗೊಂಡು ಬರ್ತೇವೆ.
ತೊಗೊಂಬರ್ತೀರಿ ನೀವು.